ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಂ ಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ 77ನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಹರಿಬರಿ ಗುರುವಾರ, ಸೊ ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಿ ಅಂತ ಭಾವಿಸ್ತಾ ಸ್ವಲ್ಪ ಕೊಂಚ ವಿಳಂಬವಾಗಿದ್ದಕ್ಕೆ ದಯಮಾಡಿ ಕ್ಷಮಿಸಿ, ಕ್ಷಮ್ಯಾಚನೆ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದಾರೆ, ಉಂಗುರದ್ದು ಮರೆತಿಲ್ಲ, ಸೊ ಕಪಟ ಡೈರಿಗೆ ಸಮಯವನ್ನು ಕೊಡುವಂಥ ಬಾಬಾನಿಗೆ ಬೇಡ್ಕೊಂಬೋಣ. ಇರೋ 24 ಗಂಟೆಯಲ್ಲಿ ಸಮಯವನ್ನು ಯಾವ ಥರ ವ್ಯಯಿಸ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಜೀವನದ ಯಶಸ್ಸು ಡಿಪೆಂಡ್ ಆಗಿದೆ. ಪ್ರಖ್ಯಾತ ಸಿಂಗರ್ ಸೋನು ನಿಗಮ್ ಅವರು ಹೇಳ್ತಾರೆ, ನೀವು ಕಷ್ಟಪಡೋ ಕಾಲದಲ್ಲಿ ಆರಾಮಾಗಿದ್ದರೆ ಆರಾಮಾಗಿರೋ ಕಾಲದಲ್ಲಿ ನೀವು ಕಷ್ಟಪಡ್ತೀರಿ ಅಂತ. ಅದನ್ನು ಅವರ ತಂದೆ ಅವರಿಗೆ ಹೇಳಿದ್ರಂತೆ. ಇದೆಷ್ಟೊಂದು ಸತ್ಯ ಅಲ್ವಾ ಸ್ನೇಹಿತರೆ? ಸೊ ಪ್ರತಿಯೊಂದರಲ್ಲೂ ಆಫೀಸಿಗೆ ಟೈಮ್ ಆಗಿರುತ್ತೆ, ಬಸ್ ಸ್ಟಾಪಲ್ಲಿ ಕಾಯ್ತಾ ಇರ್ತೀರಾ, ಬಸ್ ಬಂದಿರಲ್ಲ, ಅಥವಾ ನೀವು ಸ್ನಾನಕ್ಕೆ ಹೋಗಿರ್ತೀರಾ, ಕರೆಂಟ್ ಹೋಗಿರುತ್ತೆ. ಇವೆಲ್ಲ ಸಿಟಿಯಲ್ಲಿ ಒಂದೇ ಅಲ್ಲ, ಪ್ರತಿಯೊಂದು ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿಲೂ ನಡೀತಕ್ಕಂಥ ಸಮಾಚಾರ. ಇದಕ್ಕೆ ನಾವು ಸಮಯವನ್ನು ಯಾವ ಥರ ಅಲೈನ್ ಮಾಡ್ಕೋಬೇಕು ಅಂತ ನಮಗೆ ಬಿಟ್ಟದ್ದು. ಕೆಲವರು 7 ಗಂಟೆಗೆ ಪೀಣ್ಯದಲ್ಲಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಸೌತ್ ಎಂಡ್ ಕಡೆ ಮನೆ ಇತ್ತು ಅಂತಂದರೆ, ಕನಕಪುರ ರೋಡಿಂದ ಮನೆ ಇದ್ದರೆ, ನಾನು ನೋಡಿದ್ದೀನಿ ಸ್ನೇಹಿತರೆ, ಕೇವಲ 2000 ರೂಪಾಯಿ ಸಲುವಾಗಿ 3 ಬಸ್ ಚೇಂಜ್ ಮಾಡಿಕೊಂಡು ಬೆಳಗ್ಗೆ 5 ಗಂಟೆಗೆ ಎದ್ದು ಕುಕ್ಕರ್ ಇಟ್ಟು ಅಡುಗೆ ಮಾಡಿ ಸ್ನಾನ ಮಾಡಿಕೊಂಡು ಮಕ್ಕಳಿಗೆ ಬಡಿಸಿ ತಾವು ಮಕ್ಕಳಿಗೆ ಡಬ್ಬಿ ಕಟ್ಟಿ ತಾವು ಕಟ್ಕೊಂಡು ಹೋಗೋರನ್ನ ನೋಡಿದ್ದೀನಿ ನಾನು. ಈಗಲೂ ಇದ್ದಾರೆ 8-10 ಸಾವಿರ ಕೊಡೋ ಸಂಬಳಕ್ಕೆ 4 ಬಸ್ಸಸ್ನ ಚೇಂಜ್ ಮಾಡ್ಕೊಂಡು ಹೋಗೋ ಜನಗಳು. ಆದರೆ ಎಲ್ಲವೂ ನಮ್ಮ ಥಿಂಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಅದಾ ಹೇಗೆ ನಾನು ನಡೆಯುತ್ತೋ ಅಂತ ತಲೆಯಲ್ಲಿ ಬಂದುಬಿಟ್ರೆ ನಮಗೆ ಸಮಯವೇ ಶತ್ರು ಆಗುತ್ತೆ. ನಿಮಗೆ ಸಮಯವೇ ಶತ್ರು ಆದರೆ ಯಾರು ಅದನ್ನು ಹಿಡಿಯೋಕ್ಕೆ ಸಾಧ್ಯವಿಲ್ಲ. Without much beating of the Gyan. So ಯಾರ್ಯಾರು ಹೇಳಿದ್ದಾರೆ ನೋಡೋಣ ಇವತ್ತು. ಜ್ಯೋತಿ ಕೇಳಿದ್ದಾರೆ, ನೆಕ್ಸ್ಟ್ ವಿಜಯ್ ಚರಣ್ ಕೇಳಿದ್ದಾರೆ, ನೆಕ್ಸ್ಟ್ ಪ್ರತಿಮಾ ವೆಂಕಟೇಶ್ 51 ಕೇಳಿದ್ದಾರೆ, ಅವರು 51 ಹೇಳಿದ್ದಾರೆ ಅವರು. Next Ramakrishna, Manoj Kulal, then Guruprasad, Ranjita, Rinsha power system ಅವರು ಮತ್ತೆ ಕೇಳಿದ್ದಾರೆ, ಗೀತಾ ಮಠದವ್ರು ಕೇಳಿದ್ದಾರೆ ಮತ್ತು ಪುನೀತ್ ಅವ್ರು ಕೇಳಿದ್ದಾರೆ. ಸೊ ಶುರು ಮಾಡ್ಕೊಂಬಣ್ವಾ. ಫಸ್ಟ್ ಜ್ಯೋತಿ ಅವರು ನಂಬರು 115. ಜ್ಯೋತಿ, ನಿಮ್ಮ ನಂಬರ್ ಮುಂದೆ ನಿಮ್ಮ ಸಮಸ್ಯೆ ನಿಮಗೆ ಗೊತ್ತಿದೆ. 115ಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ದಯಮಾಡಿ ಹೇಳಿ ಅಣ್ಣ ಅಂತ ಹೇಳ್ತಾ ಇದ್ರಿ. ನಾನು ಹೇಳೋಲ್ಲ, ಬಾಬಾ ಹೇಳ್ತಾರೆ. So sorry for my hurry as usual. Time request change ಮಾಡ್ತಾ ಇದ್ದಾರಾ, ಸಂಡೇ ಮಾಡಿ ಅಂತ. ಬಾಬಾ ಆಜ್ಞೆ ಆಗಬೇಕು ಅದಕ್ಕೆ. ಗುರುವಾರ ಮಾಡಿದರೆ ಚೆನ್ನಾಗಿ ಒಂದು ಪೂಜೆ ಥರ ಇದನ್ನು ಇಟ್ಕೊಂಡಿದ್ದೀನಿ. Offer sweets to Sai Baba and apologies for forgetting the desired object will be achieved immediately. ಸ್ವೀಟನ್ನು ಬಾಬಾನಿಗೆ ಕೊಟ್ಟುಬಿಟ್ಟು ನೀವು ಯಾವ್ದಾದ್ರು ಒಂದು ಇಷ್ಟವಿರ್ತಕ್ಕಂಥ ನಿಮ್ಮದು ಇಷ್ಟ ಕೋರಿಕೆಯನ್ನು ನೀವು ತ್ಯಜಿಸಬೇಕು ಅಂತ ಬರ್ತಾ ಇದೆ ಜ್ಯೋತಿಯವರೇ. ನೆಕ್ಸ್ಟ್ ಪ್ರತಿಮಾ ವೆಂಕಟೇಶ್ 51, ಅವರು ಮಂಗಳೂರಿಂದ ಕೇಳಿದ್ದಾರೆ. ಸಮಸ್ಯೆ ನಿಮ್ಮಲ್ಲೇ ಇರಲಿ ಪ್ರತಿಮಾ ಅವರೇ. 51ಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ.
You will have a sudden gain of thing which was missing for many days. ಆಯಿತಾ? ಕೆಲ ದಿನಗಳಿಂದ ನಿಮಗೆ ಯಾವುದೋ ಒಂದು ಮಿಸ್ ಆಗಿದೆ ವಸ್ತು, ಅದು ಸಿಗುತ್ತೆ. You will be experiencing the same on Sunday. ರವಿವಾರ ಅದನ್ನೇ ನೀವು ಅನುಭವಿಸ್ತೀರಾ. Visit Khandoba temple, you will gain from trees and land. Land ಮತ್ತು ಟ್ರೀಯಿಂದ ನಿಮಗೆ ಲಾಭದಾಯಕ ಆಗುತ್ತೆ. ಅಲ್ಲಿ ಖಂಡೋಬಾ ದೇವಸ್ಥಾನ ಇದ್ದರೆ ನೀವು ವಿಸಿಟ್ ಮಾಡಿ ಅಂತ. ಖಂಡೋಬಾ ಅಂತಂದರೆ ಮರಾಠರ ದೇವರು, ಆಯಿತಾ? ಬಾಬಾ ಕಾಲದಲ್ಲಿ ವಿಠೋಬನ ಹಿಂದಿನ ಅವತಾರ ಖಂಡೋಬಾ ಅವರು. ಬೆಂಗಳೂರಲ್ಲೆಲ್ಲೋ ಮಂಗಳೂರಲ್ಲಿ ಖಂಡೋಬಾ ದೇವಸ್ಥಾನ ಇಲ್ಲ. ಶಿರಡಿ ಹತ್ರ ನೀವು ಲೊಕೇಶನ್ ಹಾಕ್ಕೊಂಡು ಹೋಗಿ ಸಿಗುತ್ತೆ ನಿಮಗೆ, ಆಯಿತಾ? ನೆಕ್ಸ್ಟ್ ವಿಜಯ್ ಚರಣ್ 75. ವಿಜಯ್ ಅವರು ಕೇಳ್ತಾ ಇದ್ದಾರೆ, ನೋಡೋಣ ವಿಜಯ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ? ಸಮಸ್ಯೆ ನಿಮ್ಮಲ್ಲೇ ಇದೆ. On Ekadashi, 11th day of new moon day of Ashadha, on the birthday of Srirama, work will be done. You will get ample amount of money and completion of government work. ಒಂದು ಗೌರ್ಮೆಂಟ್ ವರ್ಕ್ ಮುಗಿದ ತಕ್ಷಣ ನಿಮಗೆ ಸಮೃದ್ಧಿಯಾಗಿ ದುಡ್ಡು ಬರುತ್ತೆ. ರಾಮನವಮಿ ಆದ ತಕ್ಷಣ, ರಾಮನವಮಿ ಮುಗಿದಿದೆ, ಸೊ ನಿಮಗೆ ದುಡ್ಡು ಬರೋ ಸಮಯ. You will stay at places like Satara, Mumbai ಅಂತ ಬರ್ತಾ ಇದೆ, ಆಯಿತಾ? You will be having a chance of visiting Shirdi ಅಂತ ಬರ್ತಾ ಇದೆ Vijay. Very good news, happy journey. Next ಅದೇ ಥರ ರಾಮಕೃಷ್ಣ 12 ಕೇಳಿದ್ದಾರೆ. ರಾಮಕೃಷ್ಣ ಅವರೇ ನೋಡೋಣ 12 ಏನು ಹೇಳ್ತಾ ಇದ್ದಾರೆ ಬಾಬಾ. Your subconscious mind cannot be understood, be determined, try yourself and get success. ನಮ್ಮ ಅನೂಹ್ಯ ಮೈಂಡನ್ನು ನಾವು ರೀಡ್ ಮಾಡೋಕ್ಕಾಗಲ್ಲ, ಭಗವಂತನಿಗೆ ಮಾತ್ರ ರೀಡ್ ಮಾಡೋಕ್ಕಾಗೋದು. ಸೊ ಆದ್ದರಿಂದ ನೀವು ಸಬ್ಕಾನ್ಷಿಯಸ್ ಮೈಂಡು ನಿಮ್ಗೆ ಅರ್ಥ ಆಗಲ್ಲ, ನೀವು ಆದರೂ ಕೂಡ ಛಲ ಬಿಡಬಾರ್ದು. ನೋಡಿ, ಕೆಲವರು ಹ್ಯಾಂಡ್ ರೈಟಿಂಗು ಚೆನ್ನಾಗಿಲ್ಲ ಅಂದರೂ ಕೂಡ ಪ್ರತಿಯೊಂದು ಸಲನೂ ಅದನ್ನ ಬರೆದು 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 ಅದನ್ನು ನೀಟಾಗಿ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಉಗ್ತಾ ಇರ್ತಾರೆ. ಉಗ್ಗು ಅಂದರೆ ಗುಗ್ಗೋದು, ಅ, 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 ಆರಾಮ ಅಂತ ಕೇಳ್ತಾರೆ ಅಲ್ವಾ? ಹಾಗೆ ಒಬ್ಬರು ಸ್ಟ್ಯಾಮರಿಂಗ್ ಅವರು ಉದ್ಘೋಷಕರಾಗಿರೋ ಎಕ್ಸಾಂಪಲ್ಸು ನಮ್ಮ ಜೀವನದಲ್ಲಿ ನಾವು ನೋಡ್ತೀವಿ. Once Amitabh Bachchan is also discarded for the rough voice, but ಇವತ್ತು ಅಮಿತಾಬ್ ಬಚ್ಚನ್ ವಾಯ್ಸ್ ಎಷ್ಟು ಬೇಡಿಕೆಯಲ್ಲಿದೆ. ಅವರು ABCL loss ಆಗಿದ್ದರೂ ಕೂಡ ತಮ್ಮ ಇಳಿ ವಯಸ್ಸಾದ 82, 85ರಲ್ಲೂ ಸಹ 14 ಗಂಟೆ ಕೆಲಸ ಮಾಡ್ತಕ್ಕಂಥ ಜನಗಳನ್ನ ನಾವು ನೋಡ್ತಾ ಇದ್ದೀವಿ. ಅವ್ರ ಪೈಕಿ ಅಗ್ರಗಣ್ಯರು ಅಮಿತಾಬ್ ಬಚ್ಚನ್ ಅವರು. ನೋಡಿ, ಕೆಲವರು ನಿದ್ದೆ ಮಾಡೋ ಟೈಮ್ನ ಅಮಿತಾಬ್ ಬಚ್ಚನ್ ಕೆಲಸ ಮಾಡೋಕ್ಕೆ ಬಯಸ್ತಾರೆ ಅಲ್ವಾ? ಕರೆಕ್ಟು. ಅಣ್ಣ, ದಯಮಾಡಿ ತಾವು ಮೆಡಿಟೇಷನ್ ಬಗ್ಗೆ, ನಿದ್ದೆ ಬಗ್ಗೆ, ಸ್ಲೀಪ್ ಥೆರಪಿ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ರಿ. ಖಂಡಿತ ಸಮಯ ಮಾಡ್ಕೊಂಡು ಅದಕ್ಕೂ ಮಾತಾಡೋಣಂತೆ. ರಾಮಕೃಷ್ಣ ಅವರೇ, ನಿಮಗೆ ಸಮಸ್ಯೆಗೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಮನೋಜ್ ಕುಲಾಲ್ 108, 108 ಮನೋಜ್ ಕುಲಾಲ್ ಅವರೇ, ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಸಮಸ್ಯೆ ನಿಮ್ಮಲ್ಲೇ ಇದೆ. Sorry for my hurry again, ಕೆಲಸದ ಒತ್ತಡ. Your work will be completed to help of woman, donate food. ಒಂದು ಊಟವನ್ನು ದಾನ ಮಾಡು, ಒಬ್ಬ ಮಹಿಳೆಯಿಂದ ನಿನ್ನ ಕೆಲಸ ಆಗ್ತಾ ಇದೆ ಅಂತ ಬರ್ತಾ ಇದೆ. Will be experiencing that you will be getting quick success by remembering Shri Sai. Shri ಸಾಯಿನ ನೀವು ನೆನೆಸ್ತಾ ಇರ್ರಿ, ಆವಾಗ ನಿಮಗೆ ಸಕ್ಸಸ್ ಆಗುತ್ತೆ ಅಂತ ಬರ್ತಾ ಇದೆ ಇವರೇ. ಗುರುಪ್ರಸಾದ್ 124. ಗುರುಪ್ರಸಾದ್ ಹೇಗಿದ್ದೀರಾ?
ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರಲಿ. 124ರಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, do not test saints, okay, surrender to him, do not differentiate between male and female. ಮತ್ತು ಪುರುಷ ಮತ್ತು ಮಹಿಳೆಯಲ್ಲಿ ಭೇದ ಮಾಡಬೇಡ, ಸಂತರನ್ನು ಪರೀಕ್ಷಿಸಲು ಹೋಗಬೇಡ, ನಿನಗೆ ಒಂದು ಕನಸಾಗತ್ತೆ. Act according to that dream, all will be good. ಒಂದು ಕನಸು ಬೀಳುತ್ತಂತೆ ನಿಮಗೆ ಗುರುಪ್ರಸಾದ್, ಕನಸಿನ ಮೂಲಕ ಹೋಗ್ರಿ, ಒಳ್ಳೇದಾಗತ್ತೆ ಅಂತ. Next, Rinsha power system 453. ಅವ್ರ ಹೆಸರು ಹೇಳಿಲ್ಲ, ಮೋಸ್ಟ್ಲಿ ಅವ್ರ ಕಂಪನಿ ನಡೆಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ರಿನ್ಶಾ power system 453. Blessings of Shri Saibaba will be there. Donate food, you will be free from debt, your desire be fulfilled. ನೀವು ಸಾಲ ರಹಿತನಾಗಬೇಕಾದ್ರೆ ಒಬ್ಬರಿಗೆ ಊಟ ಕೊಡಿ ಅಂತ ಬರ್ತಾ ಇದೆ, ಆಯಿತಾ? ಬಾಬನ ನೆನೆಸ್ಕೊಳ್ಳಿ, ಅವರು ನಿಮ್ಮ ಆಸೆಯನ್ನು ಪೂರೈಸ್ತಾರೆ ಅಂತ ಬರ್ತಾ ಇದೆ ಅವರೇ. ಗೀತಾ ಮಠದ್ 369 ಕೇಳಿದ್ದಾರೆ ಗೀತಾ ಅವರು. ನೋಡೋಣ ಗೀತಾ ಅವರ ಸಮಸ್ಯೆ ಗೀತಾ ಅವ್ರ ಹತ್ರನೇ ಇದೆ. 369 ಬಾಬಾ ಹೇಳ್ತಾ ಇದ್ದಾರೆ, ಗೀತಾ, Shri Sai will be helping you even when you do not expect it. Be humble, Shri Sai, things will be happen as desire. ನೋಡಿ, ನಾವು ಹೇಳಿದ್ರೆ ಅಷ್ಟೇ ಬಾಬಂಗೆ ಗೊತ್ತಾಗತ್ತಾ ಅಂತ ಇಲ್ಲ, ಹಾಗೇನೂ ಇಲ್ಲ. ನಿಮ್ಮ ಸಮಸ್ಯೆ ಬಾಬನಿಗೆ ಗೊತ್ತಿದೆ, ಆದ್ದರಿಂದ ನೀವೇನು ವರಿ ಮಾಡಬೇಡಿ ಗೀತಾ ಅವರೇ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Sorry for my fast track of saying. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನೆಕ್ಸ್ಟ್ ವೀಕ್ ಬರ್ತೀನಿ ನಿಮ್ಮ ಹತ್ರ. ದಯಮಾಡಿ ವಾರಕ್ಕೆ ಕ್ಷಮಿಸ್ಬಿಡಿ. ಆ್ಯಸ್ it is ಗುರುವಾರದ ಒತ್ತಡ. ಸರ್ವೇ ಜನ ಸುಖಿನೋ ಭವಂತು. ನಿನ್ನೆ ಬೆಂಗಳೂರು ಮಳೆ ಆಗಿದೆ, ಒಳ್ಳೆ ಸಮಾಚಾರ. ಈಗ ಎಲ್ಲರೂ ತಣ್ಣಗಾಗಿರೋಣ. ತಣ್ಣಗಾಗಿರೋಕ್ಕೆ ಪ್ರತಿಕೂಲಗಳು, ಅನುಕೂಲಗಳು, ಹವಾಮಾನಗಳು, ದೃಷ್ಟಿಗಳು, ಆರೋಗ್ಯಗಳು ಬಿಡ್ತಾ ಇಲ್ಲ. ಆದರೂ ಅದರಲ್ಲೇ ಭಗವನ್ ನಾಮಸ್ಮರಣೆಯಿಂದ ಇರೋದ್ರಲ್ಲೇ ನಮ್ಮ ಚಾಕಚಕ್ಯತೆ ಅಡಗಿದೆ ಅಂತ ಹೇಳ್ತಾ ಇವತ್ತಿಂದ ಇದರದ್ದು ಮುಗಿಸೋಣ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಂ ಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ಸದ್ಗುರುಂ ತಂ ಸಾಯಿ ನಮಾಮಿ. Sorry for my hurry. Next week ಸಿಗೋಣ.